ಹಲೋ ಫ್ರೆಂಡ್ಸ್, ಶುಕ್ರವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಬಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಈ ಕಡೆ ಮಾಧವನ ಕೇಶವ ಮತ್ತು ವಲ್ಲಭ ಇಬ್ಬರು ಕೂಡ ಕರ್ಕೊಂಡು ಬರ್ತಾ ಇರ್ತಾರೆ. ಹಾಗೆ ಸುಂದರ ಕೂಡ ಬಂದಿರ್ತಾನೆ. ಆಗ ಅಣ್ಣ, ಏನಣ್ಣ ಟೈಮ್ ಆಗೋಯ್ತಲ್ವಾ, ಅಪ್ಪ ಸಂಸಾರಕ್ಕೆ 12 ಸೂತ್ರಗಳು ಅಂತ ಹೇಳಿ ಲೆಕ್ಚರ್ ಕೊಡ್ತಿದ್ರಲ್ವಾ, ಅದಕ್ಕೆ ನಾನು ಏನು ಕರೀಲಿಲ್ಲ ಕಣೋ ಅಂತ ಹೇಳಿದಾಗ, ಸರಿ ಸರಿ ಆಯಿತು ಬೇಗ ಹೋಗು, ಇವತ್ತು ನಿನ್ನ ಜೀವನದಲ್ಲಿ ಮುಜುಗರ ಮಾಧವನಿಂದ ದೂರ ಆಗೋದಿನ ಅಂತ ಹೇಳಿದಾಗ, ಹಾಗಲ್ಲ ಚಿಕ್ಕು, ನನಗೆರಡು ಪ್ರಶ್ನೆ ಇದೆ ಕಣೋ ಅಂತ ಹೇಳಿದಾಗ, ಏನು ಅಂತ ಹೇಳ್ತಾ ಇರ್ತಾರೆ. ನನಗೆ ಇವತ್ತೊಂದು ಆಸೆ ಇದೆ ಕಣೋ. ಏನು? ನಾನು ನಿಮ್ಮ ಜೊತೆ ಟೆರೆಸ್ ಮೇಲೆ ಮಲ್ಕೋಬೇಕು. ಏನೋ ಟೆರೆಸ್ ಮೇಲೆ ನೀನು ನನ್ನ ಜೊತೆ ಮಲ್ಕೋತೀಯಾ? ಏ ಆಗೋದಿಲ್ಲ, ಟೆರೆಸ್ ಏನಿದ್ರು ಇನ್ನು ಮುಂದೆ ನನಗೆ ಮಾತ್ರ ಸ್ವಂತ, ನೀವೆಲ್ಲರೂ ನಿಮ್ಮ ನಿಮ್ಮ ಹೆಂಡ್ತಿರ ಜೊತೆ ಮಲ್ಕೋ ಹೋಗಿ. ಭಾವ ನಿನ್ಗೆ ಯಾಕೆ ಹೇಳು ಮದುವೆ ಮಾಡಿರೋದು, ನನ್ನ ಜೊತೆ ಟೆರೆಸ್ ಮೇಲೆ ಮಲ್ಕೊಂತಾನ ಇನ್ನು ಮುಂದೆ? ಅದು ಹಾಗಲ್ಲ ಮಾವ, ನಾನು ನಿನಗೆ ಅಂತ ಹೇಳಿದಾಗ, ನನಗೆ ನಿನಗೆ ಏನು ಹೇಳೋದಕ್ಕೆ ಬರಬೇಡ, ನೀನು ಇದೇ ರೀತಿ ಮಾತಾಡ್ತಾ ಇದ್ರೆ ಟೆರೆಸ್ಸೇ ಒಡೆದಾಕ್ಬಿಡ್ತೀನಿ ಹೋಗೋ ಅಂತ ಹೇಳ್ತಾ ಇರ್ತಾರೆ. ಆಗ ಅದು ಚಿಕ್ಕು ಇನ್ನೊಂದು ಪ್ರಶ್ನೆ ಕಣೋ ಅಂತ ಹೇಳಿದಾಗ, ಪ್ರಶ್ನೆನಾ? ಬೇಡ ಬೇಡಪ್ಪ, ನನಗದ್ರ ಬಗ್ಗೆ ಗೊತ್ತಿಲ್ಲ ಅಂತ ಹೇಳಿದಾಗ, ಏನಣ್ಣ ಅಂತ ಹೇಳ್ತಾ ಇರ್ತಾನೆ. ಅದು ಕೇಶವ ಅಂತ ಹೇಳಿದಾಗ, ನೋಡು ನನ್ನ ಹೆಂಡತಿ ಕೇಳೋ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡ್ತೀನಿ, ಈಗ ನೀನು ಕೇಳೋ ಪ್ರಶ್ನೆಗಳಿಗೆ ಅದಕ್ಕೇನೆ ಉತ್ತರ ಕೊಡಬೇಕು, ಹೋಗು ಹೋಗು ಅಂತ ಹೇಳಿದಾಗ, ಅದು ಹಾಗಲ್ಲ ಕಣೋ, ಹೋಗೋಣ ನೀನು ಸುಮ್ಮನೆ ಅಂತ ಹೇಳಿ ಅಲ್ಲಿಂದ ಕಳಿಸ್ಬಿಡ್ತಾನೆ. ಸರಿ ಅಂತ ಹೇಳಿ ಅವನು ಕೂಡ ಒಳಗಡೆ ಬರ್ತಾನೆ. ಬಂದ ತಕ್ಷಣವೇ ಅವಳು ಮಲ್ಕೊಂಡಿರ್ತಾಳೆ, ಇವನಿಗೆ ಗೊತ್ತಾಗೋದಿಲ್ಲ, ಸುಮ್ಮನೆ ಮಾತಾಡ್ತಾ ಇರ್ತಾನೆ. ಪ್ರಿಯಾ, ಅದು ಟೈಮ್ ಆಗೋಯ್ತು, ಸಾರಿ, ಅಪ್ಪಂಗೆ ತುಂಬ ಖುಷಿಯಾಗಿತ್ತು ಇವತ್ತು, ಅಪ್ಪನ ಕನಸೆಲ್ಲ ಈಡೇರಿದೆ ಅಂತ ಹೇಳಿ ತುಂಬ ಖುಷಿಯಿಂದ ನನ್ನ ಜೊತೆ ಮಾತಾಡ್ತಾಯಿದ್ರು, ಅದಕ್ಕೆ ನಾನು ಹೇಳಿದ್ದು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಏನಾಯಿತು ಅಂತ ಹೇಳಿ ಏನು ಕೇಳೋದಿಲ್ಲ, ಸುಮ್ಮನೆ ಮಲ್ಕೊಂಡ್ಬಿಟ್ಟಿರ್ತಾಳೆ. ಆಗ ಇವನೇನು ಗೊತ್ತಿಲ್ಲದೇನೆ ಹಾಗೆ ಮಾತಾಡ್ತಾ ಇರ್ತಾನೆ. ಅದಾದಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ನೋಡಿದ್ರೆ ಅವಳು ಮಲ್ಕೊಂಡ್ಬಿಟ್ಟಿರ್ತಾಳೆ. ಪಾಪ ಅವಳಿಗೆ ಮದುವೆ ಮನೆಯಲ್ಲೆಲ್ಲ ಓಡಾಡಿ ಓಡಾಡಿ ಸುಸ್ತಾಗಿದೆ ಅನಿಸುತ್ತೆ, ಅದಕ್ಕೆ ನಾನು ಬರೋದಕ್ಕೂ ಮುಂಚೆ ಹಾಗೆ ಮಲ್ಕೊಂಡ್ಬಿಟ್ಟಿದ್ದಾಳೆ, ಮಲ್ಕೊಳ್ಳಿ ಅಂತ ಹೇಳಿ ಇವನು ಕೂಡ ಹಾಗೆ ಮಲ್ಕೊಂಡ್ಬಿಡ್ತಾನೆ. ಈ ಕಡೆ ನೋಡಿದ್ರೆ ವಲ್ಲಭ ಇದು ಮಾಡ್ತಾ ಇರ್ತಾನೆ, ಪ್ರೆಸೆಂಟೇಷನ್ ಇದೆಯಲ್ಲ, ಲ್ಯಾಪ್ಟಾಪು ಇಲ್ಲ ಇವಾಗ, ಹೇಗೆ ಇದು ಮಾಡಲಿ ಅಂತ ಹೇಳಿ ಅವ್ರ ಫ್ರೆಂಡ್ ಜೊತೆ ಮಾತಾಡ್ತಾ ಇರ್ತಾಳೆ. ಸರಿ ಆಯಿತು ಕಣೆ, ನಾಳೆ ಸಿಗ್ತೀನಿ, ಎಷ್ಟಾಗುತ್ತೋ ಅಷ್ಟು ಮಾಡ್ಕೊಂಡು ಬರಬೇಕು, ಆದರೆ ನನ್ನ ಹತ್ರ ಲ್ಯಾಪ್ಟಾಪೇ ಇಲ್ವಲ್ಲೇ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ರೂಮಿಗೆ ಬಂದರೆ ವಲ್ಲಭ ಲ್ಯಾಪ್ಟಾಪಲ್ಲಿ ಪ್ರೆಸೆಂಟೇಷನ್ ಎಲ್ಲ ರೆಡಿ ಮಾಡ್ಕೋತಾ ಇರ್ತಾನೆ. ವಲ್ಲಭ, ಇದು ಲ್ಯಾಪ್ಟಾಪು ನಿನ್ಗೆಲ್ಲಿ ಸಿಕ್ತು ಅಂತ ಹೇಳಿ ಕೇಳ್ತಾ ಇರ್ತಾನೆ. ಅಯ್ಯೋ ಇದು ನಮ್ಮ ಮಾಧವಣ್ಣಂದು ಅಂತ ಹೇಳಿದಾಗ, ಓ ಮಾಧವಣ್ಣ ನಿನಗೆ ಲ್ಯಾಪ್ಟಾಪ್ ಕೊಟ್ಟಿದ್ದಾರೆ, ಆದರೆ ನನಗೆ ಯಾರಿದ್ದಾರೆ ಈ ಮನೆಯಲ್ಲಿ ನನಗೆ ಲ್ಯಾಪ್ಟಾಪ್ ಕೊಡೋದಕ್ಕೆ? ನಮ್ಮ ಅಪ್ಪ ಏನಾದರೂ ನನಗೆ ಈ ರೀತಿ ಲ್ಯಾಪ್ಟಾಪ್ ಬೇಕು ಅಂದರೆ ಶೋ ರೂಮೇ ಕೊಡಿಸ್ತಾಯಿದ್ರು, ಆದರೆ ನನಗೆ ಈಗ ಸುಮ್ಮನೆ ಕೆಲಸ ಮಾಡಿಕೊಡ್ತೀನಿ, ಒಂಚೂರು ಪ್ರೆಸೆಂಟೇಷನ್ ಕೆಲಸ ಮಾಡ್ಕೊತೀನಿ ಅಂದರೂ ಕೂಡ ಒಂದು ಲ್ಯಾಪ್ಟಾಪು ಸಿಗೋದಿಲ್ಲ. ನನಗೆ ಈ ಮನೆಯಲ್ಲಿ ಯಾರೂ ಹೆಲ್ಪ್ ಮಾಡೋದಿಲ್ಲ, ನನ್ನವರು ಅಂತ ಯಾರಿದ್ದಾರೆ? ಹಲೋ ಕರಿಬೇಕು, ಇಷ್ಟೊಂದು ಓವರ್ ಡ್ರಾಮಾ ಎಲ್ಲ ಮಾಡಬೇಡ. ಹಾಂ, ನೀನು ನಂಗೆ ಲ್ಯಾಪ್ಟಾಪ್ ಕೊಡ್ತೀಯಾ? ನಂದೆಲ್ಲ ಆದಮೇಲೆ ಕೊಡೋದು. ಸರಿ ಸರಿ ಆಯಿತು, ಹಾಗಿದ್ರೆ ಕೊಡು.
ಅದು ವಲ್ಲಭ, ನಾನು ನಿನಗೆ ಟೀ ಮಾಡ್ಕೊಂಡು ಬರಲಾ, ಶುಂಠಿ ಮತ್ತು ಏಲಕ್ಕಿ ಎಲ್ಲ ಹಾಕಿ ಅಂತ ಹೇಳಿದಾಗ, ಇಷ್ಟೊಂದು ನೈಸೆಲ್ಲ ಮಾಡಬೇಡ, ಲ್ಯಾಪ್ಟಾಪ್ ಬೇಕು ತಾನೇ, ಹಾಂ ಸರಿ ಆಯಿತು ಬಾಯಿ ಮುಚ್ಕೊಂಡು ಕೂತ್ಕೋ ಕೊಡ್ತೀನಿ ಅಂತ ಹೇಳಿ ಕೊಡ್ತಾನೆ. ಅದಾದಮೇಲೆ ನೋಡು ಬೇಗ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಮಲ್ಕೋ, ಅದು ಮದುವೆ ಮನೆಯಲ್ಲೆಲ್ಲ ತುಂಬ ಕೆಲಸ ಮಾಡಿಬಿಟ್ಟಿದ್ನಲ್ಲ ವಲ್ಲಭ, ಅದಕ್ಕೆ ತುಂಬ ನಿದ್ದೆ ಬರ್ತಾಯಿದೆ, ಕಾಲೆಲ್ಲ ನೋವ್ತಾ ಇದೆ, ನೀನು ನನಗೋಸ್ಕರ ಒಂದೇ ಒಂದು ಕಪ್ಪು ಟೀ ಮಾಡಿಕೊಡ್ತೀಯಾ? ಏನೋ ನಾನು ನಿನಗೆ ಟೀಯಾ ಅಂತ ಹೇಳಿದಾಗ, ಹೌದು, ಟೀ ಮಾತ್ರ ಸಾಕಾ ಅಥವಾ ಬೇರೆ ಇನ್ನೇನಾದರೂ ಬೇಕಾ, ಬಾಳೆಹಣ್ಣು, ಬ್ರೆಡ್ಡು, ಬಿಸ್ಕೆಟು, ಚಿಪ್ಸು ಅಂತ ಹೇಳಿದಾಗ, ಅಯ್ಯೋ ಅದೆಲ್ಲ ಏನು ಬೇಡ, ಅತ್ತೆ ಅಡುಗೆ ಮನೆಯಲ್ಲಿ ನಿಪ್ಪಟ್ಟು ಮಾಡಿಟ್ಟಿದ್ದಾರೆ, ಅದರಲ್ಲಿ ಒಂದು 4 ಪೀಸ್ ತೊಗೊಂಡು ಬಂದರೆ ಸಾಕು, ನಿನಗೆ 4 ಪೀಸು ನಿಪ್ಪಟ್ಟು ಜೊತೆಗೆ ಟೀ ತೊಗೊಂಡು ಬರ್ತೀನಿ, ನನ್ನೇ ನೀನು ಸರ್ವೆಂಟ್ ಅಂತ ಅಂದ್ಕೊಂಡಿದ್ದೀನಿ, ಕರಿಬೇಕು, ಸುಮ್ಮನೆ ಮಾಡ್ಕೊಳ್ಳೆ ಅಂತ ಹೇಳಿದಾಗ, ಸರಿ ಆಯಿತು ಬಿಡು, ನನಗೋಸ್ಕರ ಯಾರು ಮಾಡಿಕೊಡ್ತಾರೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಗ ನೋಡು ಓವರ್ ಡ್ರಾಮಾ ಎಲ್ಲ ಮಾಡಬೇಡ, ಈಗೇನು ಟೀ ತಾನೇ, ಸುಮ್ಮನೆ ಮಾಡ್ಕೊಡ್ತೀನಿ ಕೂತ್ಕೋ ಅಂತ ಹೇಳಿ ಹೋಗಿ ಟೀ ಮಾಡ್ಕೊಂಡು ಬರ್ತಾನೆ. ಬಂದ ತಕ್ಷಣ ತಗೊಳ್ಳೆ ಕುಡಿ ಅಂತ ಹೇಳಿ ಕೊಡ್ತಾನೆ. ಆಗ ನೋಡು ನನಗೇನೋ ಡಿಸ್ಟರ್ಬ್ ಮಾಡಬೇಡ, ಬೇಗ ಟೀ ಕುಟ್ಬಿಟ್ಟು ಕೆಲಸ ಮುಗಿಸ್ಬಿಟ್ಟು ಮಲ್ಕೋಬೇಕು ಅಂತ ಹೇಳಿದಾಗ, ಸರಿ ಆಯಿತು thanks Vallabh ಅಂತ ಹೇಳಿದಾಗ, ಓಕೆ ಬೇಗ ಮಲ್ಕೋ ಅಂತ ಹೇಳ್ತಾನೆ. ಅದಾದಮೇಲೆ ಇವಳು ಟೀನ ಸೊರ್ರ ಅಂತ ಎಳಿತಾ ಇರ್ತಾಳೆ. ಹಾಂ ಹಾವು ಬಂತು ಹಾವು ಬಂತು ಅಂತ ಹೇಳಿಕೆ ವಲ್ಲಭ ಎದ್ಬಿಡ್ತಾನೆ. ಏ ವಲ್ಲಭ ಯಾಕೆ ಅಂತ ಹೇಳಿದಾಗ, ಏನೋ ಸೌಂಡ್ ಆಗ್ತಾ ಇದೆಯಲ್ಲ ಹಾವು ಬಂತು ಅನ್ಸುತ್ತೆ ಅಂತ ಹೇಳಿದಾಗ, ಇಲ್ಲ ವಲ್ಲಭ ನಾನೇ ಟೀನ ಅಂತ ಕುಡ್ದೆ ಅಷ್ಟೇ ಅಂತ ಹೇಳಿದಾಗ, ಏನೋ ಸ್ ಅಂತ ಟೀ ಕುಡ್ದ್ಯಾ, ಒಳ್ಳೆ ಹಾವು ಥರ ಹೀರ್ತಾ ಇದೆಯಲ್ಲ, ಮನುಷ್ಯರು ಮನುಷ್ಯರ ಥರ ಟೀ ಕುಡಿ, ಪ್ರಾಣಿಗಳ ಥರ ಕುಡಿಬೇಡ, ನಾನು ಎದ್ರುಕೊಂಡು ಜೀವನೇ ಬಾಯಿಗೆ ಬಂದಿತ್ತು ಅಂತ ಹೇಳ್ತಾ ಇರ್ತಾನೆ. ಆಗ ಸರಿ ಆಯಿತು ಅಂತ ಹೇಳಿ ಮಾಡ್ಕೊಂಡ್ಬಿಡ್ತಾನೆ. ಸ್ವಲ್ಪ ಹೊತ್ತಾದ್ಮೇಲೂ ಕೂಡ ಎದ್ದು ನೋಡಿದ್ರೆ ಅವಳು ಕೆಲಸ ಮಾಡ್ತಾನೆ ಇರ್ತಾಳೆ. ಅಯ್ಯೋ ಪಾಪ ಎಷ್ಟು ಸೀರಿಯಸ್ ಆಗಿ ಮಾಡ್ತಾ ಇದ್ದಾಳೆ, ಮಾಡು ಮಾಡು ಮಾಡು, ನಾಳೆ ಎಲ್ಲ ಕೆಲಸನೂ ನಾನು ಮಾಡಿರೋದನ್ನೇ ಕಾಪಿ ಮಾಡಿಬಿಟ್ಟಿಯ ಕಣೆ, ಏಯ್ ನಿನಗೇನು ಬುದ್ಧಿ ಇಲ್ವಾ ಲೂಸಾ ಹಾಗಂತ ಹೇಳೋದಕ್ಕಾಗುತ್ತವಲ್ಲ ಬಾ, ಯಾಕಂದರೆ ನೀನು ನೋಡಿದ್ರೆ ಫೈನಾನ್ಷಿಯಲು, ನಾನು ನೋಡಿದ್ರೆ ಮಾರ್ಕೆಟಿಂಗು, ಇಬ್ಬರು ಬೇರೆ ಬೇರೆ ಅಲ್ವಾ ಅಂತ ಹೇಳಿದಾಗ, ಏನೋ ಮಾಡು ಅಂತ ಹೇಳಿ ಅವ್ನು ಮಾಡ್ಕೊಂಡ್ಬಿಡ್ತಾನೆ. ಈ ಕಡೆ ನೋಡಿದ್ರೆ ಕೇಶವ ಮೀನಿಗೋಸ್ಕರ ಕಾಯ್ತಾ ಇರ್ತಾನೆ. ಆಗ ಅಬ್ಬಬ್ಬಬ್ಬ ಇಷ್ಟು ದಿನದವರೆಗೂ ನನಗೆ ನಿದ್ದೆನೇ ಬರ್ತಿರ್ಲಿಲ್ಲ, ಮಾಧವಣ್ಣನ ಮದುವೆ ಮದುವೆ ಅಂತ ಹೇಳಿ ಓಡಾಡ್ತಾ ಇದ್ದೆ, ಆದರೆ ಈಗ ಮದುವೆ ಮುಗ್ದೋಯ್ತು, ಇನ್ನು ಆರಾಮಾಗಿ ನಿದ್ದೆ ಮಾಡಬೇಕು ಅಂತ ಹೇಳಿ ಅನ್ಕೋತಾ ಇರ್ತಾನೆ. ಅಷ್ಟರಲ್ಲಿ ಅಬ್ಬಾ ಕಾಲೆಲ್ಲ ತುಂಬ ಜುಮ್ ಜುಮ್ ಅಂತ ಇದೆ ಕಣೋ ಕೇಶವ, ನನಗೆ ಕಾಲೇಜ್ ಡೇಸಲ್ಲಿ ಸ್ಪೋರ್ಟ್ಸ್ ಡೇ ಇತ್ತಲ್ಲ ಅವಾಗ ಅಂತ ಅನಿಸ್ತಾ ಇತ್ತು, ಆದರೆ ಅದನ್ನು ಬಿಟ್ಟರೆ ಇವತ್ತೇ ಮೊದಲು ಅನ್ನಿಸ್ತಾ ಇರೋದು ಅಂತ ಹೇಳಿದಾಗ, ಹೌದೌದು ನನಗೂ ಕಾಲು ತುಂಬ ನೋವ್ತಾ ಇದೆ ಕಣೆ ಮೀನಾ, ಕಾಲನ್ನ ಕೆಳಗಡೆಯಿಂದ ಹಾಸಿಗೆ ಮೇಲೆ ಹಿಡಿದಕ್ಕಾಗ್ತಾ ಇಲ್ಲ, ಸ್ವಲ್ಪ ಹೆಲ್ಪ್ ಮಾಡ್ತೀಯಾ ಅಂತ ಹೇಳಿದಾಗ, ಹಾಂ ನಿನಗೆ ಮತ್ತು ರೂಮಲ್ಲಿ ಕೋತಿ ಥರ ಡ್ಯಾನ್ಸ್ ಮಾಡ್ತಾ ಇದ್ದೆ. ಹೌದೌದು ನಾನು ರೂಮಲ್ಲಿ ಕೋತಿ ಥರನೇ ಡ್ಯಾನ್ಸ್ ಮಾಡ್ತಾ ಇದ್ದೆ, ಯಾಕಂದರೆ ನನ್ನ ಪಕ್ಕದಲ್ಲೊಂದು ಮುದ್ದಾದ ಕೋತಿ ಸೂಪರಾಗಿ ಡ್ಯಾನ್ಸ್ ಮಾಡ್ತಿತ್ತಲ್ಲ ಅದಕ್ಕೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅದಾದಮೇಲೆ ವಲ್ಲಭ ನೀನು ನಿಮ್ಮ ಅಣ್ಣನ ಮದುವೆ ಆಗೋದಕ್ಕಿಂತ ಮುಂಚೆ ಒಂದು ಶಬ್ದ ಮಾಡಿದ್ದೆಲ್ಲ ನೆನಪಿದೆಯಾ? ಹಾಂ ಹೌದೌದು ಆಂಜನೇಯನ ಭಕ್ತ ಆಗ್ತಿರ್ತೀನಿ ಅಂತ ಹೇಳಿ. ಹೇಗಿದ್ರು ಮಾಧವಣ್ಣನ ಮದುವೆ ಆಗೋಯ್ತು ಕೇಶವ ಇವಾಗ ಅಂತ ಹೇಳಿದಾಗ, ಮದುವೆ ಸಮಯದಲ್ಲಿ ನಾನು ಇನ್ನೊಂದು ಶಬ್ದ ಮಾಡಿದ್ದೀನಿ. ಏನು ಇನ್ನೊಂದು ಶಬ್ದನ ಏನು ಅಂತ ಹೇಳಿದಾಗ, ಅದು ನಾನಿನ್ನು ಮುಂದೆ ಈ ಮೀನಾ ಮತ್ತು ಕೇಶವನ ಶಬ್ದ ಮಾಡಿದ್ದೀನಿ ಅಂತ ಹೇಳಿದಾಗ ಅದು ತುಂಬಾ ಖುಷಿ ಆಗ್ತಾ ಇರುತ್ತೆ.
ಅದು ಕೇಶವ, ಮರ ಗಿಡ ಬಳ್ಳಿ ಹೂ ಬಿಟ್ಟಾಯಿತು, ನಂದು ನಿಂದು ಯಾವಾಗ ಅಂತ ಹೇಳಿದಾಗ, ಏ ಮೀನಾ ನೀನು ತುಂಬ ಪೋಲಿ ಆಗ್ಬಿಟ್ಟಿದ್ಯಾ ಕಣೆ, ಮದುವೆಗೆ ಮುಂಚೆ ಹಿಂಗಿರಲಿಲ್ಲ ಅಂತ ಹೇಳಿದಾಗ, ಹೌದೌದು ಮದುವೆಗೆ ಮುಂಚೆ ನಾನು ಹಿಂಗಿರಲೇ ಇಲ್ಲ, ಪೋಲಿ ಹೆಂಡ್ತಿ ಯಾವಾಗಲೂ ಪೋಲಿನೇ ತಾನೇ ಆಗಿರ್ತಾಳೆ, ಪೋಲಿ ಹೆಂಡ್ತಿ ಪೋಲಿನ, ಹಂಗಿದ್ರೆ ನಾನೇ ಪೋಲಿ, ಹಾಂ ಕರೆಕ್ಟಾಗಿ ಹೇಳ್ದೆ ಕರೆಕ್ಟಾಗಿ ಹೇಳ್ದೆ ಅಂತ ಹೇಳಿ ಇಬ್ಬರು ಖುಷಿ ಖುಷಿಯಾಗಿರ್ತಾರೆ. ಈ ಕಡೆ ನೋಡಿದ್ರೆ ನಂದ ರೂಮಲ್ಲಿ ಫ್ಯಾಮಿಲಿ ಫೋಟೋ ಹಾಕ್ಕೊಂಡಿರ್ತಾನೆ. ಅದನ್ನ ನೋಡಿ, ಅಯ್ಯೋ ರೀ ನೀವಿನ್ನೂ ಮಲ್ಕೊಂಡಿಲ್ವಾ, ಇದೇನ್ರಿ ಫೋಟೋ ಇಲ್ಲ ಹಾಕಿದ್ದೀರಾ, ಹೊರಗಡೆ ಇರೋ ಮಳೆಗೆ ಹಾಕೋಣ ಅಂತ ಹೇಳಿದಾಗ, ಬೇಡ ಗಿರ್ಜಾ, ಈ ಫೋಟೋ ಯಾವಾಗಿದ್ರೂ ಕೂಡ ಇಲ್ಲೇ ಇರಬೇಕು, ಯಾಕಂದರೆ ಇದು ನನ್ನ ಕನಸು, ಇದ್ರಲ್ಲಿ ನೋಡು ಹೇಗೆ ಸಂಸಾರ ತುಂಬಿ ತುಳುಕ್ತಾ ಇದೆ ಅಂತ ಹೇಳ್ಬಿಟ್ಟು ಪ್ರತಿದಿನ ಎಲ್ಲರೂ ಕೂಡ ದೇವ್ರ ಮುಂದೆ ಇದ್ದು ಆಯಸ್ಸು ಆರೋಗ್ಯ ದುಡ್ಡು ಕೊಡಪ್ಪ ಅಂತ ಕೇಳ್ತಾರೆ. ಆದರೆ ನಾನು ಕುಟುಂಬನ ಕೇಳ್ಕೊಂಡಿದ್ದೆ, ಆ ದೇವರು ನನಗೆ ಹಾಗೆ ಕುಟುಂಬನ ಕೊಟ್ಟಿದ್ದೆ. ಪ್ರತಿದಿನ ಬೆಳಗ್ಗೆ ಎದ್ದಾಗ ನಾನು ಇದನ್ನೇ ನೋಡಬೇಕು ಅಂತ ಇಷ್ಟಪಡ್ತೀನಿ ಗಿರ್ಜಾ ಅಂತ ಹೇಳಿದಾಗ, ರೀ ನಿಮ್ಮ ಆಸೆ ಅಂತ ಆಗಲಿ ರೀ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನಮ್ಮ ಮನೆಯಲ್ಲಿ 3 ಜನ ಗಂಡು ಮಕ್ಕಳಿಗೂ 3 ಜನ ಒಳ್ಳೆಯ ಸೊಸೆಂದರೇ ಸಿಕ್ಕಿದ್ದಾರೆ, ಎಲ್ಲರೂ ತುಂಬ ಒಳ್ಳೆಯವರು ರೀ, ಇನ್ನು ಮುಂದೆ ಹೀಗೆ ನಗ್ನಗ್ತಾ ಇರುತ್ತೆ ಅಂತ ಹೇಳಿದಾಗ, ಹೌದು ನಂದನ ಮನೆಯಲ್ಲಿ ಇನ್ನು ಮುಂದೆ ಹೊಸ ಜೀವನ ಆರಂಭ ಆಗುತ್ತೆ ಅಂತ ಹೇಳಿ ಖುಷಿ ಪಡ್ತಾ ಇರ್ತಾನೆ. ಈ ಕಡೆ ಸ್ವಲ್ಪ ಹೊತ್ತಾದಮೇಲೆ ಪ್ರಿಯನ್ಗೆ ಎಚ್ಚರ ಆಗಿರುತ್ತೆ. ಆಗ ನೋಡಿದ್ರೆ ಇವಳು ಮಲ್ಕೊಂಡಿರೋದನ್ನ ನೋಡಿ ಮಾಧವ ನೋಡಿ ಅಳ್ತಾ ಇರ್ತಾಳೆ. ಅಯ್ಯೋ ಛೇ, ಇವ್ರು ಏನು ಅಂದ್ಕೊಂಡ್ರು ಏನೋ, ನಾನು ನೋಡಿದ್ರೆ ಹಾಗೆ ಮಲ್ಕೊಂಡ್ಬಿಟ್ಟಿದ್ದೀನಿ ಅಂತ ಹೇಳಿ ಅಳ್ತಾ ಇರಬೇಕಿದ್ರೆ ಇವನಿಗೆ ಎಚ್ಚರ ಆಗ್ಬಿಡುತ್ತೆ. ಅಯ್ಯೋ ಪ್ರಿಯಾ ಯಾಕೆ ಏನಾಯಿತು, ಅಮ್ಮನ ಕರೀಲ್ಲ, ಬೇಡ ಬೇಡ ಯಾರನ್ನು ಕರಿಬೇಡಿ ಅಂತ ಹೇಳ್ತಾಳೆ. ಮತ್ತು ಯಾಕೆ ಅಳ್ತಾ ಇದೆಯಾ ಅಂತ ಹೇಳಿದಾಗ, ಅದು ನೀವು ಬರೋದಕ್ಕೂ ಮುಂಚೆ ನಾನು ಮಲ್ಕೊಂಡ್ಬಿಟ್ಟಿದ್ದೀನಿ, ದಡ್ಡಿ ದಡ್ಡಿ ನಾನು, ದಯವಿಟ್ಟು ನೀವು ನನ್ನ ಬಗ್ಗೆ ಏನು ಅಂದ್ಕೊಂಡ್ರೋ ಏನೋ ಅಂತ ಅಸಹ್ಯ ಆಗ್ತಾ ಇದೆ ಅಂತ ಹೇಳಿದಾಗ, ಅಯ್ಯೋ ಯಾಕೆ ಅಷ್ಟೊಂದೆಲ್ಲ ತಲೆ ಕೆಡಿಸ್ಕೊತಾ ಇದೆಯಾ, ಮದುವೆ ಮನೆಯಲ್ಲಿ ಸುಸ್ತಾಗಿರುತ್ತೆ ಮಲ್ಕೊಂಡಿದ್ಯಾ, ಅದರಲ್ಲೇನು ತಪ್ಪು ಅಂತ ಹೇಳಿದಾಗ, ಅದು ನೀವು ನನ್ನ ಜೊತೆ ಏನೇನು ಮಾತಾಡಬೇಕು ಅಂತ ಆಸೆಯಿಂದ ಬಂದಿರ್ತೀರೋ ಏನೋ ಅಂತ ಹೇಳಿ ಸಮಾಧಾನ ಮಾಡ್ತಾ ಇರ್ತಾಳೆ. ಸರಿ ಆಯಿತು, ಎಲ್ಲರೂ ಕೂಡ ಬೆಳಗಾಗಿರುತ್ತೆ. ಇನ್ನು ಮಲ್ಕೊಂಡೇ ಇರ್ತಾರೆ. ಗಿರ್ಜಾ ಎದ್ದು ಬಂದು ಹೊರಗಡೆ ನೋಡಿದ್ರೆ ಮೀನಾ ಡೈನಿಂಗ್ ಟೇಬಲ್ ಮೇಲೆ ಮಲ್ಕೊಂಡಿರ್ತಾಳೆ. ಸರಿ ಅಂತ ಹೇಳ್ಬಿಟ್ಟು ಇವಳು ಹೊರಗಡೆ ಹೋಗಿ ಬಾಗಿಲಿಗೆಲ್ಲ ನೀರು ಹಾಕಿ ಬಂದ್ಬಿಡೋಣ, ಪಾಪ ಸುಸ್ತಾಗಿದೆ ಅಂತ ಮಲಗಿದ್ದಾಳೆ ಅಂತ ಹೇಳಿ ಹೊರಗಡೆ ಹೋದರೆ ಆಗಲೇ ಅವಳು ಎದ್ಬಿಟ್ಟು ಮನೆ ಕೆಲಸ ಎಲ್ಲನೂ ಮಾಡಿಬಿಟ್ಟಿರ್ತಾಳೆ. ಅಯ್ಯೋ ಇದೇನಿದು, ಮೀನಾ ಆಗಲೇ ಮನೆ ಕೆಲಸ ಎಲ್ಲ ಮಾಡಿ ಬಂದು ಪಾಪ ಸುಸ್ತಾಗಿದೆ ಅಂತ ಮಲಗಿದ್ದಾಳೆ, ಒಂದು ಲೋಟ ಕಾಫಿ ಮಾಡಿಬಿಡೋಣ ಅಂತ ಹೇಳಿ ಅಡುಗೆ ಮನೆಗೆ ಹೋದರೆ ಎಲ್ಲ ತಿಂಡಿನೂ ಮಾಡಾಕ್ಬಿಟ್ಟಿರುತ್ತೆ. ಅರೆ ಮೀನಾ ಇಷ್ಟು ಬೇಗ ಎದ್ದು ಇದನ್ನೆಲ್ಲ ಮಾಡಿಬಿಟ್ಲಾ, ಇವಳೊಬ್ಳೇ ಮಾಡಿಬಿಟ್ಲಾ ಅಥವಾ ಅಮ್ಮು ಜೊತೆ ಸೇರ್ಕೊಂಡು ಮಾಡಿರ್ಬೇಕಾ ಅಂತ ಹೇಳಿದಾಗ ಅಮ್ಮು ಬರ್ತಾಳೆ. ಆಗ ಏ ಅಮ್ಮು ಏನೇ ಇದು, ಮದುವೆ ಮನೆಯಲ್ಲಿ ಅಷ್ಟೆಲ್ಲ ಕೆಲಸ ಮಾಡಿ ಮತ್ತು ಇಲ್ಲೂ ಇದೆಲ್ಲ ಕೆಲಸ ಮಾಡಿದ್ದೀರಾ, ಅಂಗ್ಳ ಎಲ್ಲ ಸಾರಿಸಿ ಅಡುಗೆ ಎಲ್ಲ ಮಾಡಿದ್ದೀರಾ, ಅಡುಗೆನಾ ನಾನಾ? ಇಲ್ಲ ಅತ್ತೆ, ನಾನು ಎದ್ದು ಬರ್ತಿರೋದೇ ಇವಾಗ, ಅದು ಅಲ್ಲದೆ ರಾತ್ರಿ ಪ್ರೆಸೆಂಟೇಷನ್ ಇತ್ತು ಅಂತ ಹೇಳಿ ಲೇಟಾಗಿ ಮಲ್ಕೊಂಡೆ ಅಂತ 1 ಗಂಟೆ ಲೇಟಾಗಿ ಎದ್ದಿದ್ದೀನಿ, 8 ಗಂಟೆಗೆ ಎದ್ದು ಬಂದಿದ್ದೀನಿ ಅತ್ತೆ ಅಂತ ಹೇಳಿದಾಗ, ಮುಂದಿನ ವಿಡಿಯೋದಲ್ಲಿ ಎಲ್ಲರೂ ಕೂಡ ಮನೆಗೆ ಡೈನಿಂಗ್ ಟೇಬಲ್ ಹತ್ರ ಎಲ್ಲರೂ ಮನೆಯವರೆಲ್ಲ ಬಂದಿರ್ತಾರೆ, ತಿಂಡಿ ಎಲ್ಲ ಕೊಡ್ತಾ ಇರ್ತಾರೆ. ಆಗ ಮಾವ ನೀವು ಕಾಫಿ ಕುಡಿತೀರಾ ಟೀ ಕುಡಿತೀರಾ ಅಂತ ಹೇಳಿ ಪ್ರಿಯ ಕೇಳ್ತಾಳೆ. ಇಲ್ಲಮ್ಮ ನಾನು ಇಷ್ಟೊತ್ತಿಗೆ ಏನು ಕುಡಿಯೋದಿಲ್ಲ ಅಂತ ಹೇಳಿದಾಗ, ಇಲ್ಲ ಮಾವ ನೀವು ಇವಾಗ ಏನಾದರೂ ಕುಡಿಲೇಬೇಕು ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಆಗ ಪ್ರಿಯಾ ಅವರು ಇಷ್ಟೊತ್ತಿಗೆ ಏನು ಕುಡಿಯೋದಿಲ್ಲ, ಸ್ವಲ್ಪ ಹೊತ್ತು ಆದಮೇಲೆ ಕುಡಿತಾರೆ, ಅದು ನಾನು ಮಾಡಿರೋ ಕಾಫಿನೇ ಕುಡಿಬೇಕು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಗ ಸರಿ ಆಯಿತು, ಮನೆ ಸೊಸೆ ಎಷ್ಟು ಪ್ರೀತಿಯಿಂದ ಕೇಳ್ಕೊತಾ ಇದೀಯಾ, ಸರಿ ಆಯಿತು ನನಗೆ ಒಂದೇ ಒಂದಿಷ್ಟು ಕಾಫಿ ತಂದುಕೊಡು ಅಂತ ಹೇಳಿ ಕೇಳ್ತಾರೆ. ತಂದು ಕೊಟ್ಟ ತಕ್ಷಣನೇ ಕುಡಿತಾನೆ. ಅದಾದಮೇಲೆ ಹಬ್ಬ, ಕಾಫಿ ಸೂಪರಾಗಿದೆ, ಎಷ್ಟು ಚೆನ್ನಾಗಿದೆ ಕಾಫಿ, ಇಂಥ ಕಾಫಿ ಕುಡಿಯೋದಕ್ಕೂ ಪುಣ್ಯ ಮಾಡಿರಬೇಕು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಪ್ರಿಯ ಮತ್ತು ಮನೆಯವರೆಲ್ಲರೂ ಕೂಡ ಖುಷಿ ಪಡ್ತಾ ಇರ್ತಾರೆ. ಗಿರಿಜಂಗೆ ಕೋಪ ಬಂದ್ಬಿಡುತ್ತೆ. ನನ್ನ ಗಂಡನ ಇಷ್ಟು ದಿನ ನಾನು ಮಾಡಿರೋ ಕಾಫಿನ ಇಷ್ಟಪಡ್ತಿದ್ದು, ಈಗ ಇವಳು ಮಾಡಿರೋ ಕಾಫಿ ಇಷ್ಟಪಟ್ಟರಲ್ಲ ಅಂತ ಹೇಳಿ ಕೋಪ ಮಾಡ್ಕೋತಾ ಇರ್ತಾಳೆ. ಇದಿಷ್ಟು ಶುಕ್ರವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗಂತೂ ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್.